ಡೆವಲಪ್ ಕಂಟ್ರಿ ಆಗಲಿಕ್ಕೆ ಯೂತ್ಸ್ ಏನು ಮಾಡಬೇಕು ಅಂತ. ಯೂತ್ಸ್ ಬೇಕಾದಷ್ಟು ಕೆಲಸಗಳಿದೆ ಯೂತ್ಸಿಗೆ. ಅಂದ್ರೆ ಮೇಯ್ನ್ ಅಂದ್ರೆ ಯೂತ್ಸಿಗೆ ಯಾರನ್ನ ಅಪ್ರೋಚ್ ಆಗ್ಬೇಕಂತ ಗೊತ್ತಿರಲ್ಲ, ಮತ್ತೆ ಯಾವ ತರ ಕೆಲಸ ಮಾಡ್ಬೇಕಂತ ಗೊತ್ತಿರಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಯೂತ್ಸಿಗೆ ಕನ್ವಿನ್ಸ್ ಮಾಡಬೇಕು, ಅವ್ರು ಏನು ಓದಿದ್ದಾರೆ, ಅವ್ರು ಏನು ಓದಿ ಏನ್ ಮಾಡ್ಬೋದು. ಈಗ ಡಿಗ್ರಿ ಮಾಡಿದವ್ರು ಇರ್ತಾರೆ, ಇಂಜಿನಿಯರಿಂಗ್ ಮಾಡಿದವ್ರು ಇರ್ತಾರೆ. ಇಂಜಿನಿಯರಿಂಗ್ ಮಾಡಿದವನು ಬಸ್ ಡ್ರೈವರ್ ಆಗಿರ್ತಾನೆ. ಬರೀ B A S S L C ಓದಿದವರು ದೊಡ್ಡ ಕಾಂಟ್ರಾಕ್ಟರ್ ಆಗಿ ಅವನು ಇಂಜಿನಿಯರ್ ಆಗ್ತಾನೆ. ಈಗ ಕೊಡಗಿನಲ್ಲಿ ಹೇಳಬೇಕಾದ್ರೆ ನೈಂಟಿ ಪರ್ಸೆಂಟ್ ಎಲ್ಲ ಹೊರಗಿನ ಆ, ರಾಜ್ಯಗಳಿಂದ ಬಂದು ಕೆಲಸ ಮಾಡ್ತಿದ್ದಾರೆ. ಯಾಕೆಂದ್ರೆ ಕೊಡಗಿನಲ್ಲಿ ಕೊಡಗಿನವ್ರು ಯಾರು ಕೆಲಸಕ್ಕೆ ಹೋಗ್ತಾ ಇಲ್ಲ. ಪ್ಲಸ್ ಇಲ್ಲಿ ಕೆಲಸ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರು ಏನ್ ಮಾಡ್ತಿದ್ರೆ, ಅವರು ಬೆಂಗಳೂರು, ಆ, ಆ, ಚೆನ್ನೈ, ಹೈದರಾಬಾದ್ ಆ ಕಡೆ ಹೋಗ್ತಾ ಇದ್ದಾರೆ. ಹೊರಗಿಂದ ಬಂದು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾಕೆಂದ್ರೆ ಇಲ್ಲಿ ಲೋಕಲ್ ನಾವು ಅವರಿಗೆ ಸಪೋರ್ಟ್ ಮಾಡಬೇಕು. ಈಗೆಲ್ಲ ಇವನ್ ಹೋಟೆಲ್ ಫೀಲ್ಡ್ ಅಲ್ಲೂ ಅಷ್ಟೇ, ಇವನ್ ಬಸ್ ಫೀಲ್ಡ್ ಅಲ್ಲೂ ಹೇಳ್ಬೇಕಾದ್ರೆ ಒಂದು ಬಸ್ಸಿಗೆ ಒಂದು ಡ್ರೈವರ್, ಕಂಡಕ್ಟರ್ ಇರ್ತಾರೆ. ಕಂಡಕ್ಟರ್ ಅಷ್ಟೇ. ಈಗ ಮುಂಚೆಲ್ಲ ಕಂಡಕ್ಟರ್ ಯೂತ್ಸ್ ಎಲ್ಲ minimum S S L C ಆಗಿ ಕಂಡಕ್ಟರ್ ಕೆಲಸಕ್ಕೆ ಬರ್ತಾ ಇದ್ರು. ಇವಾಗ ಬರ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಯಾರನ್ನ ಅಪ್ರೋಚ್ ಆಗ್ಬೇಕಂತ ಗೊತ್ತಿಲ್ಲ. ಓನರ್ಗಳನ್ನ ಅಪ್ರೋಚ್ ಆದ್ರೆ ಸಾಕು. ಇವನ್ ಲೇಡಿ ಕಂಡಕ್ಟರ್ಗೂ ನಾವು ಪ್ರಿಫರೆನ್ಸ್ ಕೊಡ್ತೀವಿ, ಟ್ರೈನಿಂಗ್ ಮಾಡ್ತೀವಿ, ಹೇಳ್ಕೊಡ್ತೀವಿ ಅವರಿಗೆ. ಇವನ್ ಇವಾಗೆಲ್ಲ ಡಿಜಿಟಲ್ ಮತ್ತೆ ಎಲ್ಲ ಟಿಕೆಟಿಂಗ್ ಮಿಷಿನ್ ಇದೆ. ಮುಂಚೆ ತರ ಕಷ್ಟ ಇಲ್ಲ. ಇವನ್ ಕೆ ಎಸ್ ಆರ್ ಟಿ ಸಿಯಲ್ಲಿ ನೈಟ್ ಸರ್ವಿಸ್ ಅಲ್ಲಿ ಹೋಗ್ತಿದ್ದಾರೆ ಯಾರು ಹುಡುಗಿರಲ್ಲ, ಹೆಂಗಸರು. ಅದಕ್ಕೆ ಕೊಡಗಿನಲ್ಲಿ ಬೇಕಾದಷ್ಟು ಕೆಲಸಗಳಿದೆ, ಇದರ ಪ್ರಯೋಜನ ಮಾಡ್ಕೊಳ್ಬೇಕು.